Hi hello friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಸೂಪರ್ ಆಗಿರುವಂತಹ ಫೇಸ್ ಪ್ಯಾಕ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಈ ಫೇಸ್ ಪ್ಯಾಕ್
ಯೂಸ್ ಮಾಡೋದ್ರಿಂದ ನಮಗೆಲ್ಲ ಏನೆಲ್ಲ ಬೆನಿಫಿಟ್ ಆಗುತ್ತೆ ಅನ್ನೋದಾದರೆ, ಪಿಗ್ಮೆಂಟೇಷನ್ ಕಲೆಗಳು ದೂರ ಆಗುತ್ತೆ, ಹಾಗೆ ಮೊಡವೆ ಚುಕ್ಕಿ ಥರ ಇರುತ್ತಲ್ಲ ಅದು ಕೂಡ ಕಡಿಮೆ ಆಗುತ್ತೆ, ಹಾಗೆ ಓಪನ್ ಪೋರ್ಸ್ ಏನಿರುತ್ತೋ ಅದು ಕೂಡ ಕ್ಲಿಯರ್ ಆಗಿ ಯಂಗಾಗಿ ಕಾಣಿಸ್ತೀರಾ ಅಂತಲೇ ಹೇಳ್ಬೋದು. ಈ ಒಂದು ಫೇಸ್ ಪ್ಯಾಕಿಂದ ಇಷ್ಟೆಲ್ಲ ಪ್ರಯೋಜನ ಇರೋದಾದರೆ ಮತ್ತೆ ಯಾಕೆ ಮಿಸ್ ಮಾಡ್ತೀರಾ? ಬನ್ನಿ, ಹಾಗಿದ್ರೆ ಈ ಒಂದು ಫೇಸ್ ಪ್ಯಾಕ್ನ ಯಾವ ರೀತಿ ಮಾಡೋದು ಅಂತ ನಾವಿಲ್ಲಿ ತೋರಿಸ್ತೀನಿ.
ಈ ಫೇಸ್ ಪ್ಯಾಕ್
ಮಾಡಲಿಕ್ಕೆ ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಪ್ಯಾರಾಚೂಟ್ ಕೋಕೋನಟ್ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಆಲ್ಮೋಸ್ಟ್ ಫೇಸ್ಗೆ ತುಂಬಾನೇ ಬೆನಿಫಿಟ್ ಇದೆ ಅಂತ ಹೇಳ್ಬೋದು.
ಕೊಬ್ಬರಿ ಎಣ್ಣೆಯಲ್ಲಿ
ಹೆಚ್ಚಿನ ಮಟ್ಟದ ಲಾರಿಕ್ ಆಮ್ಲ ಇದ್ದು ಇದು ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡಲು ತುಂಬಾನೇ ಸಹಾಯ ಮಾಡುತ್ತೆ ಅಂತಾನೆ ಹೇಳ್ಬೋದು. ಹಾಗೇನೆ ತ್ವಚೆಯಲ್ಲಿನ ಕೊಳೆಯನ್ನು ತೆಗೆದುಹಾಕಲು ಇದು ತುಂಬಾನೇ ಸಹಾಯಕಾರಿ ಅಂತಲೇ ಹೇಳ್ಬೋದು. ಇದಿಷ್ಟು ಕೊಬ್ಬರಿ ಎಣ್ಣೆಯಲ್ಲಿರುವಂತಹ ಪ್ರಯೋಜನಗಳು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬರೋದಾದ್ರೆ ಪುಡಿನ ಯೂಸ್ ಮಾಡ್ತಾ ಇದ್ದೀನಿ.
ಅರಿಶಿಣ
ಫೇಸ್ಗೆ ಅಂತಲೇ ವೈಲ್ಡ್ ಟರ್ಮರಿಕ್ ಪೌಡರ್ ಅಂತ ಸಿಗುತ್ತೆ, ನೀವು ಅದನ್ನು ಯೂಸ್ ಮಾಡಿದ್ರೆ ಬೆಟರ್ ಅಂತಲೇ ಹೇಳ್ಬೋದು.
ಚರ್ಮವನ್ನು
ಕಾಂತಿಗೊಳಿಸಲು ಸಹಾಯ ಮಾಡುತ್ತೆ. ಹಾಗೆ ಅರಿಶಿಣ ಕಲೆಗಳನ್ನು ಕಡಿಮೆ ಮಾಡಲು ಕೂಡ ಇದು ಸಹಾಯ ಮಾಡುತ್ತೆ. ಹಾಗೆ ಅರಿಶಿಣವು ವಯಸ್ಸಾದ ವಿರೋಧಿ ಗುಣಗಳನ್ನು ಹೊಂದಿದೆ. ಇದು ಚರ್ಮವನ್ನು ಬಿಗಿಯಾಗಿಗೊಳಿಸಲು ಹಾಗೆ ಸುಕ್ಕು ನೆರಿಗೆಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ಮೊಸರು. ಮೊಸರಲ್ಲಿ ಕ್ಯಾಲ್ಸಿಯಂ, ವಿಟಮಿನ್ ಡಿ ಮತ್ತು ಪ್ರೋಟೀನ್ನಿಂದ ಸಮೃದ್ಧಿಯಾಗಿದ್ದು ವಿಟಮಿನ್ಸ್ ಹಾಗೆ ಮಿನರಲ್ ಹೀರಿಕೊಳ್ಳಲು ಈ ಮೊಸರು ಸಹಾಯ ಮಾಡುತ್ತೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ರೋಸ್ ವಾಟರ್ನ ಯೂಸ್ ಮಾಡ್ತಾ ಇದ್ದೀನಿ. ಈ ರೋಸ್ ವಾಟರಿಂದ ಚರ್ಮದ ರಂಧ್ರಗಳನ್ನು ಬಿಗಿಯಾಗಿಸಲು ಇದು ಕೂಡ ಸಹಾಯ ಮಾಡುತ್ತೆ. ಹಾಗೆಯೇ ಮೊಡವೆ ಮತ್ತು ಕಪ್ಪು ಚುಕ್ಕೆಗಳನ್ನು ಇದು ತೆಗೆದು ಹಾಕಲು ಕೂಡ ಇದು ತುಂಬಾನೇ ಸಹಾಯಕಾರಿ ಅಂತಲೇ ಹೇಳ್ಬೋದು. ಮುಖದ ಮೇಲೆ ರಂಧ್ರಗಳನ್ನು ಚಿಕ್ಕದಾಗಿ ಮತ್ತೆ ಕಡಿಮೆ ಗಮನಿಸುವಂತೆ ಮಾಡುವ ಈ ಒಂದು ರೋಸ್ ವಾಟರ್ ತುಂಬಾನೇ ಸಹಾಯಕಾರಿ ಅಂತಲೇ ಹೇಳ್ಬೋದು.
ಇನ್ನ ಲಾಸ್ಟ್
ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ಕಡಲೆ ಹಿಟ್ಟು. ಕಡಲೆ ಹಿಟ್ಟು ನಮ್ಮ ಚರ್ಮಕ್ಕೆ ಬಳಸುವುದರಿಂದ ಏನೆಲ್ಲ ಲಾಭಗಳು ಇರುತ್ತೆ ಅಂತ ಇವಾಗ ನೋಡೋಣ. ಮೊಡವೆಗಳನ್ನು ಇದು ತೆಗೆದು ಹಾಕಲು ತುಂಬಾನೇ ಸಹಾಯಕಾರಿ ಅಂತಲೇ ಹೇಳ್ಬೋದು. ಹಾಗೆ ತ್ವಚೆಯಲ್ಲಿನ ಕೊಳೆಯನ್ನು ಕೂಡ ತೆಗೆದು ಹಾಕುತ್ತದೆ. ಮುಖದ ಮೇಲಿನ ಬೇಡವಾದ ಕೂದಲುಗಳನ್ನು ಕೂಡ ಇದು ತೆಗೆದು ಹಾಕಲು ತುಂಬಾನೇ ಸಹಾಯಕಾರಿ ಅಂತಲೇ ಹೇಳ್ಬೋದು. ಹಾಗೆ ನೈಸರ್ಗಿಕವಾಗಿ ಬ್ಲೀಚಿಂಗ್ ಆಗಿ ಕೂಡ ಇದು ಒಂದು ಕೆಲಸ ಮಾಡುತ್ತೆ. ಹಾಗೆ ಈ ಎಲ್ಲ ಪದಾರ್ಥಗಳನ್ನು ಹಾಕಿ ನಮ್ಮ ಮುಖದ ಮೇಲೆ ಅಪ್ಲೈ ಮಾಡೋದ್ರಿಂದ ಒಂದು ನ್ಯಾಚುರಲ್ ಆಗಿ ಗ್ಲೋ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದೇ ರೀತಿ ಒಂದು ವಾರದವರೆಗೂ ಡೈಲಿ ಇದನ್ನು ಯೂಸ್ ಮಾಡಿದ್ರೆ ನಿಮ್ಮ ಮುಖದ ಮೇಲೆ ನೀವು ಆಶ್ಚರ್ಯ ಪಡುವಂತಹ ಗ್ಲೋನೆಸ್ ಬರುತ್ತೆ ಅಂತಲೇ ಹೇಳ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಫೇಸ್ ಪ್ಯಾಕಿಂದ ಏನೆಲ್ಲ ಬೆನಿಫಿಟ್ ಇದೆ ಅಂತ. ಹಾಗಿದ್ರೆ ತಡ ಮಾಡೋದು ಬೇಡ, ಈಗಲೇ ಈ ಒಂದು ಫೇಸ್ ಪ್ಯಾಕ್ನ ಅಪ್ಲೈ ಮಾಡಿ ನೋಡಿ. ಸೊ ಬನ್ನಿ, ಇದನ್ನು ಯಾವ ರೀತಿ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ. ಹಾಗೆ ಲೈವ್ ಆಗಿ ನಿಮಗೆ ರಿಸಲ್ಟ್ ಖಂಡಿತ ಗೊತ್ತಾಗುತ್ತೆ. ಕೈ ಮೇಲಾದರೆ ಬೇಗ ಗೊತ್ತಾಗುತ್ತೆ, ಫೇಸ್ ಮೇಲಾದರೆ ಅಟ್ಲೀಸ್ಟ್ ಒಂದು 20 ಮಿನಿಟ್ಸ್ ಆದರೂ ಬಿಡಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ ಕೈ ಮೇಲೆ ಈ ಪ್ಯಾಕ್ನ ಅಪ್ಲೈ ಮಾಡಿ ತೋರಿಸ್ತೀನಿ. ಫಸ್ಟು ಕೈನ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ, ಎರಡೂ ಕೈನೂ ವಾಶ್ ಮಾಡ್ಕೊಂಡಿದ್ದೀನಿ. ಸೊ ಈ ಒಂದು ಪ್ಯಾಕ್ ಏನಿದೆ ಅದನ್ನು ಈ ರೀತಿ ಅಪ್ಲೈ ಮಾಡಬೇಕಾಗುತ್ತೆ. ಸೊ ನಿಮಗೆ ಫೇಸ್ಗಾದರೆ ಫೇಸ್ಗೂ ಅಪ್ಲೈ ಮಾಡಿ, ಕೈಗಾದರೆ ಕೈಗೂ ಕೂಡ ಅಪ್ಲೈ ಮಾಡಿ. ಕೈಗಾದರೆ ಒಂದು ಸ್ವಲ್ಪ ಬೇಗ ರಿಸಲ್ಟ್ ಸಿಗುತ್ತೆ ಅಂತ ನಾನಿಲ್ಲಿ ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು 5 ನಿಮಿಷ ಈ ರೀತಿ ಮಸಾಜ್ ಮಾಡಬೇಕಾಗುತ್ತೆ. ಸೊ ನೋಡಿದ್ರಲ್ಲ, 5 ನಿಮಿಷ ಆಗಿದೆ. ಇವಾಗ ಸ್ವಲ್ಪ ಹೊತ್ತು ಬಿಡಬೇಕಾಗುತ್ತೆ. ಸೊ ನಾನಿಲ್ಲಿ ಒಂದು 2 ಸೆಕೆಂಡ್ ಹಾಗೆ ಬಿಟ್ಟು ನಂತರ ವಾಶ್ ಮಾಡ್ಕೊಬಂದು ಕೂಡ ತೋರಿಸ್ತೀನಿ. ಸೊ ಈ ರೀತಿ ಆದಮೇಲೆ ಅದು ಸ್ವಲ್ಪ ಡ್ರೈ ಆಗಬೇಕಾಗುತ್ತೆ. ನಾನು ಕೈಗಾಗಿರೋದ್ರಿಂದ ಡ್ರೈ ಆಗೋಕ್ಕೆ ಬಿಟ್ಟಿಲ್ಲ. ಸೊ ಈಗ ವಾಶ್ ಮಾಡ್ಕೊಬಂದು ತೋರಿಸ್ತೀನಿ, ನೀವು ನೋಡ್ಬೋದು. ಸೊ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ವಾ, ನಾನೀಗ ಕೈನ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ನೋಡ್ಬೋದು, ಇವಾಗ ತಾನೇ ವಾಶ್ ಮಾಡ್ಕೊಂಡು ಬಂದಿರೋದು. ಸೊ ಎರಡು ಕೈಗೂ ಡಿಫ್ರೆನ್ಸು ಗೊತ್ತಾಗ್ತಿದೆ ಅನ್ಕೋತೀನಿ. ಇವಾಗ ನಾನು ಒಂದು ಟವಲಲ್ಲಿ ಒರೆಸ್ಕೊಂಡು ತೋರಿಸ್ತೀನಿ. ಸೊ ನೀರಿರೋದ್ರಿಂದ ಗೊತ್ತಾಗೋದಿಲ್ಲ ಅನ್ಕೋತೀನಿ. ಸೊ ನೋಡಿ, ಇವಾಗ ನಾನು ಕೈನ ವಾಶ್ ಮಾಡಿಕೊಂಡು ನಂತರ ಇಲ್ಲಿ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡಿದ್ದೀನಿ. ಸೊ ಎರಡೂ ಕೈ ನೀವು ಅಬ್ಸರ್ವ್ ಮಾಡಿ ನೋಡ್ಬೋದು, ಸ್ವಲ್ಪ ಬ್ರೈಟಾಗಿ ಬಂದಿದೆ ಅಂತಲೇ ಹೇಳ್ಬೋದು. ತುಂಬ ಸಾಫ್ಟ್ ಅನಿಸುತ್ತೆ. ಹಾಗೆಯೇ ನಾನು ಈ ಒಂದು ಪ್ಯಾಕ್ನ ಮನೆಯಲ್ಲೇ ಸಿಗುವಂತಹ ಇಂಗ್ರೀಡಿಯೆಂಟ್ಸಲ್ಲೇ ಮಾಡ್ಕೋಬೋದು ಅಂತ ತೋರಿಸಿದ್ದೀನಿ. ಸೊ ನೋಡ್ಬೋದು, ಎರಡು ಕೈನ ಈ ರೀತಿ ಹಿಡ್ದು ತೋರಿಸ್ತಾ ಇದ್ದೀನಿ. ಒಂದು ಶೇಡ್ ಜಾಸ್ತಿನೇ ಆಗಿದೆ ಅನ್ಕೋಬೋದು. ತುಂಬ ಚೆನ್ನಾಗಿ ಈ ಒಂದು ಫೇಸ್ ಪ್ಯಾಕ್ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಬನ್ನಿ, ಇವಾಗ ನಾನು ಈ ಒಂದು ಫೇಸ್ ಪ್ಯಾಕ್ನ ಫೇಸ್ಗೂ ಅಪ್ಲೈ ಮಾಡಿ ತೋರಿಸ್ತೀನಿ. ಏಕೆಂದರೆ ನಾನಿಲ್ಲಿ ಕೈಗೆ ಅಪ್ಲೈ ಮಾಡಿದ್ದು ನಿಮಗೆ 100% ಲೈವ್ ರಿಸಲ್ಟು ಗೊತ್ತಾಗಲಿ ಅಂತ ನಾನು ಕೈಗೆ ಅಪ್ಲೈ ಮಾಡಿದೆ. ಅದೇ ಈ ಒಂದು ಫೇಸ್ ಪ್ಯಾಕ್ನ ನಾನಿಲ್ಲಿ ಮಾಡಿ ಇಟ್ಕೊಂಡಿದ್ದೀನಲ್ವ, ಸೊ ನಾನು ನನ್ನ ಫೇಸ್ಗೆ ಅಪ್ಲೈ ಮಾಡಿ ಕೂಡ ತೋರಿಸ್ತೀನಿ. ಸೊ ನಾನಿಲ್ಲಿ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಲಿಪ್ಸ್ಟಿಕ್ ಒಂದೇ ಇರೋದು, ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಸ್ವಲ್ಪ ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದೀನಿ, ಅದನ್ನು ಬಿಟ್ಟರೆ ಮೇಕಪ್ ಏನೂ ಇಲ್ಲ. ಸೊ ನೋಡ್ಬೋದು. ಸೊ ಫೇಸ್ನ ನೀಟಾಗಿ ಒಂದು ಸ್ವಲ್ಪ ತಣ್ಣೀರಲ್ಲಿ ಇಲ್ಲ ಅಟ್ಲೀಸ್ಟ್ ಉಗುರು ಬೆಚ್ಚಗಿರೋ ನೀರಲ್ಲಿ ತೊಳಿಬೇಕಾಗುತ್ತೆ. ಸೊ ನೀಟಾಗಿ ಹೇರ್ನ ಈ ರೀತಿ ಟೈ ಮಾಡಿಕೊಂಡು ನಾನು ತೋರಿಸಿರುವಂತಹ ಈ ಒಂದು ಫೇಸ್ ಪ್ಯಾಕ್ ಏನಿದೆ ಅದನ್ನು ಸ್ವಲ್ಪ ದಪ್ಪ ಲೇಯರ್ ಥರನೇ ಹಚ್ಕೋಬೇಕಾಗುತ್ತೆ. ಸೊ ಕಡಲೆ ಹಿಟ್ಟು ಯಾವುದಕ್ಕೆಲ್ಲ ಬೆನಿಫಿಟ್ ಅಂತ ಹೇಳಿದ್ದೀನಿ, ಏನು ಸೈಡ್ ಎಫೆಕ್ಟ್ ಆಗೋದಿಲ್ಲ, ಹಾಗೆ ಇಚ್ಚಿಂಗ್ ಸಮಸ್ಯೆ ಕೂಡ ಆಗೋದಿಲ್ಲ. ಸೊ ಇದಕ್ಕೆ ನೀವು ಬೇಕು ಅಂದರೆ ನಿಂಬೆಹಣ್ಣಿನ ರಸ ಕೂಡ ಹಾಕೋಬೋದು. ಸೊ ನನಗೆ ನಿಂಬೆಹಣ್ಣಿನ ರಸ ಹಾಕ್ಕೊಂಡ್ರೆ ಸ್ವಲ್ಪ ಕಟ್ತಾ ಬರೋ ಥರ ಅನಿಸುತ್ತೆ. ಅದಕ್ಕೆ ನನಗೆ ಸ್ವಲ್ಪ ಓಪನ್ ಪೋರ್ಸ್ ಇರೋದ್ರಿಂದ ಸ್ವಲ್ಪ ಫೇಸ್ ಉರಿ ಉರಿ ಆಗುತ್ತೆ. ಹಾಗಾಗಿ ನಾನು ಇದಕ್ಕೆ ನಿಂಬೆಹಣ್ಣಿನ ರಸ ಏನೂ ಹಾಕಿಲ್ಲ. ನೀವು ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ. ಸೊ ನೋಡ್ಬೋದು, ನಾನಿಲ್ಲಿ ಫೇಸಿಗೆ ಅಪ್ಲೈ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಈ ಒಂದು ಫೇಸ್ ಪ್ಯಾಕ್ನ ವಾರದಲ್ಲಿ 2 ಬಾರಿ ಅಪ್ಲೈ ಮಾಡಬೇಕು. ಹಾಗೆಯೇ ನೀವು ಅಟ್ಲೀಸ್ಟು ವಾರಕ್ಕೆ 2 ಇಲ್ಲ ಡೈಲಿ ಯೂಸ್ ಮಾಡ್ತೀನಿ ಅಂದರೆ ಡೈಲಿ ಕೂಡ ನೀವು ಈ ಒಂದು ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಬೋದು. ಏನು ಸೈಡ್ ಎಫೆಕ್ಟ್ ಇರೋದಿಲ್ಲ. ಫೇಸ್ ವಾಶ್ ಮಾಡೋಕ್ಕಿಂತ ಮುಂಚೆ ಒಂದು 30 ಮಿನಿಟ್ಸ್ ಆದರೂ ನೀವು ಮುಂಚೆನೇ ಅಪ್ಲೈ ಮಾಡಬೇಕಾಗುತ್ತೆ. ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಹಾಗೆ ಬಿಟ್ಟರೆ ನಿಮಗೆ ರಿಸಲ್ಟ್ ಅನ್ನೋದು ಖಂಡಿತ ಗೊತ್ತಾಗುತ್ತೆ. ನಾವು ಕಡಲೆ ಹಿಟ್ಟು ಹಾಕಿರೋದ್ರಿಂದ ಬೇಗನೆ ಡ್ರೈ ಆಗುತ್ತೆ. ಸೊ ನಾನಿಲ್ಲಿ ಜಾಸ್ತಿ ರಬ್ ಮಾಡ್ತಾಯಿಲ್ಲ. ಸೊ ನೋಡ್ಬೋದು, ಸುಮ್ಮನೆ ಒಂದು ಫೇಸ್ ಮೇಲೆ ಈ ರೀತಿ ಅಪ್ಲೈ ಮಾಡಿ ಅಟ್ಲೀಸ್ಟ್ ಒಂದು 30 ಮಿನಿಟ್ಸ್ ಹಾಗೆ ಬಿಟ್ಟು ನಂತರ ನಾನು ಫೇಸ್ನ ವಾಶ್ ಮಾಡ್ಕೋತೀನಿ. ನೀರಲ್ಲಾದರೂ ಒಂದು ಬಟ್ಟೆ ತೊಗೊಂಡಾದರೂ ವಾಶ್ ಮಾಡ್ಕೋಬೋದು, ಇಲ್ಲಾಂದರೆ ಫೇಸ್ ನೀಟಾಗಿ ರಬ್ ಮಾಡಿಬಿಟ್ಟು ಕೂಡ ವಾಶ್ ಮಾಡ್ಕೋಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Take care. Love you all. Bye.